ನಮಸ್ಕಾರ ಎಲ್ಲ ಬಡವ್ರ ಮಂದಿಗೆ. ನಮಸ್ಕಾರ ಎಲ್ಲ ಬಡವ್ರ ಮಂದಿಗೆ. ಇವತ್ತ ನಾವೆಲ್ಲ ಹೊಂಟಿವಪ್ಪ ಅಂದ್ರ ಸಣ್ಣದಾಗಿ ಒಂದು ಕರ್ ಶಾಲಿ ಒಂದು ನೆನಪನ್ನ ಮೆಲ್ಕ್ ಹಾಕೊಂಡ್ ಬರೋನು ಬರ್ರಿ. ನನ್ನ ಶಾಲೆ ನನ್ನ ಕನಸುಗಳ ಬಿತ್ತಿದ ಶಾಲೆ. ನನ್ನ ಶಾಲೆ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಇನ್ನು ಪ್ರೈಮರಿ ದಿನಗಳ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರ ತುಂಬಾ ಸುಂದರವಾದಂತ ಕ್ಷಣಗಳು ಮರಳಿ ಬರುವುದೇ ಇಲ್ಲ ಲೈಫ್ನಾಗ. ನಾವೆಲ್ಲರೂ ಸರಸ್ವತಿ ಪೂಜೆನ ಮಾಡೇ ಮಾಡಿರ್ತೀವಿ, ನೀವು ಕೂಡ ಮಾಡಿರ್ತೀರಿ, ನಾನು ಮಾಡೀನಿ. ಆ ಬಂಗಾರದ ಕ್ಷಣಗಳನ್ನ ಒಂದ್ ಸ್ವಲ್ಪ ಮೆಲಕ್ ಹಾಕೊಂಡ್ ಬರೋನು ಬರಲ್ಲ. ನಾವು ಚಿಕ್ಕವರಿದ್ದಾಗ ಸರಸ್ವತಿ ಪೂಜೆಗಳನ್ನ ಮಾಡಿದೀವಿ, ಸೇಮ್ ಇದೇ ರೀತಿ. ಯಾಕಂದ್ರೆ ಒಂದು ಸ್ವಲ್ಪನೂ ಎಳ್ಳಷ್ಟು ಬದಲಾವಣೆ ಇಲ್ಲ. ಯಾಕಂದ್ರ ಯಾವುದು ಬದಲಾವ ಆಗದೆ ಇರುವಂತ ಏಕೈಕ ಶಾಲೆಪ್ಪ ಅಂತಂದ್ರ ಅದು ನಮ್ಮ ಕನ್ನಡ ಶಾಲೆ. ಕನ್ನಡ ಶಾಲೆ ಒಳಗ ಬಹಳ ಕಲ್ತೀನಿ, ನನ್ನ ಕನಸುಗಳು ಕೂಡ ಬಿತ್ತೀನಿ. ಈ ಒಂದು ಜಾಗದಾಗ ನಾವು ಸಣ್ಣವರಿದ್ದಾಕರಾಗ ಎಲ್ಲಾ ದೋಸ್ತರುಗಳು ಕೂಡಿ ಜಾತಿ ಭೇದ ಭಾವ ಅಂದೇ ನಮ್ಮ ಮನೆ ಮಾಡಿರುವಂತ ಕರದಂಟ ಚೂಡ ತಂದು ಗುರುಗಳಿಗೆ ಕೊಟ್ಟು ನಾವು ತಿಂದು ಸರಸ್ವತಿ ಪೂಜೆಗೆ ನೈವೇದ್ಯ ಹಿಡಿದು ಮನಸ್ಪೂರ್ವಕವಾಗಿ ನಮಗೆ ಒಳ್ಳೆ ಬುದ್ಧಿ ಕೊಡು, ನಮ್ಮ ಕನಸುಗಳೆಲ್ಲ ನೆರವೇರಂಗ್ ಮಾಡುವ ತಾಯಿ ಅಂತೇಳಿ ದೇವ್ರಿಗೆ ಕೈ ಮುಕ್ಕೊಂಡು ಬರುವಂತ ದಿನಗಳಾಗಿದ್ವು ಅವು. ಆ ಒಂದು ಸುಂದರ ಕ್ಷಣಗಳ ಬಗ್ಗೆ ಇವತ್ತ ನೆನೆಸ್ಕೊಂಡಿದ್ದು ಬಹಳ ಖುಷಿ ಆಯ್ತು. ನಿಮಗೂ ಕೂಡ ಖುಷಿ ಆಗಿತ್ತಂದ್ರೆ ನಿಮ್ ಪ್ರೈಮರಿ ಫ್ರೆಂಡ್ಸ್ ಯಾರಾದ್ರೂ ನಿಮಗೆ ನೆನಪಿ ಬಂದಿರಂದ್ರೆ ಟ್ಯಾಗ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ ಮುಂದಿನ ವಿಡಿಯೋ ಸಿಗೋಣ. Bye. Like, comment, share, subscribe ಮಾಡೋದು ಮರಿಬೇಡ್ರಿ ಯೂಟ್ಯೂಬ್ ಚಾನಲ್.